ನಮಾಮಿ ಶಂಕರ. ಮಕ್ಕಳಿಗೆ ಇದನ್ನು ತಿನ್ನಿಸ್ತಾ ಬಂದ್ರೆ ಅದ್ಭುತವಾದಂಥ ಮೇಧಾಶಕ್ತಿ ಜಾಸ್ತಿ ಆಗುತ್ತೆ. ಮೇಧಾಶಕ್ತಿ ಅಂದ್ರೆ ಜ್ಞಾಪಕ ಶಕ್ತಿ, ವಿದ್ಯಾಶಕ್ತಿ, ಜ್ಞಾನಶಕ್ತಿ. ಏಕಸಂಧಿಗ್ರಹಿ ಅಂತ ಮಾತಾಡ್ತೇವೆ ನಾವು. ಅಂದ್ರೆ ಒಂದು ಬಾರಿ ಓದಿದ್ದು ಜನ್ಮಾಂತರ, ಅಂದ್ರೆ ಅವನ ಪ್ರಾಣ ಬಿಡೋವರೆಗೂ ನೆನಪಿರ್ತಕ್ಕಂಥ ಒಂದು ಅಗಾಧವಾದಂಥ ಜ್ಞಾಪಕ ಶಕ್ತಿ ಅಂತ ಹೇಳ್ತೇವೆ. ಅದು ಕೆಲವರಿಗೆ ಮಾತ್ರ ಪಡ್ಕೊಂಡು ಬಂದಿರ್ತಾರೆ. ಯಾರೋ ಯೋಗಿಗಳು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ರಾಘವೇಂದ್ರಾಚಾರ್ಯರು, ಇಂಥ ಮಹಾ ಮಹಾ ಗುರುಗಳಷ್ಟೇ. ಏನ್ ಮಾಡಿ ಗೊತ್ತಾ, ಎಲ್ಲಿಯಾದ್ರೂ ಕಮಲದ ಹೂವು ಇಲ್ಲ ತಾವರೆಯ ಎಲೆ ಸಿಕ್ತು ಅಂದ್ರೆ ಒಂದು 4 ತಾವರೆ ಎಲೆಯನ್ನ ತಗೊಬನ್ನಿ, ದಂಟಿನ ಸಮೇತ ಚೆನ್ನಾಗಿ ತುರಿದು ಬಿಟ್ಟು ಒಂದು ಶುದ್ಧವಾದಂಥ ನೀರಿನಲ್ಲಿ ಹಾಕಿ ಬೇಯಿಸಬೇಕು. ಯಾವ ರೀತಿ ಬೇಯಿಸಬೇಕು ಅಂತ ಹೇಳ್ದ ಅಂದ್ರೆ ಅದು ಸಣ್ಣಕ್ಕೆ ಒಂಥರ ಮೆತುವಾಗಿರ್ಬೇಕು, ಮಂದವಾದ ನೀರಿನಲ್ಲಿ ಬೇಯಿಸ್ತಕ್ಕಂಥದ್ದು ಬೇಯಿಸ್ಬೇಕು. ಬೇಯಿಸಿ ಅದು ಮೆತ್ತಗಾಗಿದೆ ಅಂದ ಮೇಲೆ ಅದನ್ನು ಹಾಗೇ ಇಟ್ಬಿಟ್ಟು ಅದರಲ್ಲಿ ಶುದ್ಧವಾದ ಜೇನನ್ನ ತಕ್ಕ ಮಟ್ಟಿಗೆ ಒಂದು ಅರ್ಧ ಲೋಟ ಹಾಕಿಬಿಟ್ಟು ಕಲಿಸ್ಬಿಟ್ಟು ಇಟ್ಟುಬಿಡೋದು. 3 ದಿನದ ನಂತರ ಅದನ್ನ ಒಂದು ಪಿಂಗಾಣಿ ಪಾತ್ರೆಯಲ್ಲಿ ಹಾಕಿಟ್ಟು, ಇಲ್ಲ ಪಿಂಗಾಣಿಯ ಒಂದು ಲೋಟ ಇಲ್ಲ ಪಾತ್ರೆಯಲ್ಲಿ ಹಾಕಿಟ್ಟು ಬಟ್ಲಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ನಿಮ್ಮ ಮಕ್ಕಳು ಶಾಲೆಗೆ ಹೋಗುವಾಗ ಒಂದು 2 ಸ್ಪೂನ್ ತಿನ್ನಿಸ್ತಕ್ಕಂಥದ್ದು ಮಾಡ್ತಾ ಬನ್ನಿ. ಅವರ ಮೇಧಾಶಕ್ತಿ, ಚುರುಕು, ಜ್ಞಾಪಕ ಶಕ್ತಿ, ನೆನಪಿನ ಶಕ್ತಿ ಎಷ್ಟು ಹೆಚ್ಚುತ್ತೆ ಅನ್ನತಕ್ಕಂಥದ್ದನ್ನ ಇದು ನೀವೇ ಹೇಳ್ತೀರಾ, ಗುರುಗಳೇ ಅದ್ಭುತ ಅನ್ನತಕ್ಕಂಥದ್ದು. ಸೊ ಮಾಡ್ಕೋತೀರಲ್ವಾ?